ಕರುನಾಡಿನ ಕಲೆ, ಸಂಸ್ಕೃತಿ, ವಾಸ್ತುಶಿಲ್ಪವನ್ನು ಅತ್ಯುನ್ನತ ಸ್ಥಾನದಲ್ಲಿ ಇರಿಸಿ ಮೆರೆಸಿ ಇತಿಹಾಸದಲ್ಲಿ ಸುವರ್ಣ ಯುಗವೆಂದು ಕರೆಯಲ್ಪಡುವ ವಿಜಯನಗರ ಸಾಮ್ರಾಜ್ಯದ ರಾಜ ಮನೆತನದ ತವರು ಆನೆಗೊಂದಿ. ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಆನೆಗೊಂದಿಯು ಪೌರಾಣಿಕ ಮತ್ತು ಇತಿಹಾಸ ಪೂರ್ವ ಕಲೆಗಳನ್ನು ಒಳಗೊಂಡ ತಾಣ. ಬನ್ನಿ ಆಚರಿಸೋಣ ಆನೆಗೊಂದಿ ಉತ್ಸವವನ್ನು ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡು ಜನೋತ್ಸವವನ್ನಾಗಿ. ಸರ್ವರಿಗೂ ಸ್ವಾಗತ.
ಆನೆಗೊಂದಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡು. ಸ್ಥಳ ಆನೆಗೊಂದಿ ಉತ್ಸವ ಮೈದಾನ, ತಳವಾರಘಟ್ಟ ರಸ್ತೆ, ಆನೆಗೊಂದಿ ಗ್ರಾಮ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ. ಸರ್ವರಿಗೂ ಆದರದ ಸ್ವಾಗತ.